ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ಒಂದು ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ. ವಿಡಿಯೋನ ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲ್ಗೆ ಹೊಸಬ್ರಾದ್ರೆ ತಪ್ಪದೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡ್ಕೊಳ್ಳಿ. ಸೊ ಹಾಗೆ ನನ್ನ ಹೊಸ ಚಾನಲ್ ಏನಿದೆ ಲತಾ ನಿಹಾಲ್ ವ್ಲಾಗ್ಸ್ ಅಂತ, ಆ ಚಾನಲ್ಗೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತಿರುವಂಥ ವಿಚಾರ ಏನಂದ್ರೆ, ಈಗಾಗಲೇ ನೀವು ನೋಡಿರ್ತೀರಾ, ಸೊ ಸಾಕಷ್ಟು ಕಡೆಯಲ್ಲಿ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಒಂದು ಮಾತನ್ನ ಹೇಳ್ಬಿಟ್ಟಿದ್ದಾರೆ. ಸೊ ಗೃಹಲಕ್ಷ್ಮಿ ಯೋಜನೆಯ 21, 22ನೇ ಕಂತಿನ ಹಣವನ್ನ ನಾವೀಗ ಆಲ್ರೆಡಿ ಜಮಾ ಮಾಡಿಬಿಟ್ಟಿದೀವಿ, ಖಾತೆಗಳಿಗೆ ರಿಲೀಸ್ ಆಗಿದೆ, ಹಣ ಹೋಗಿದೆ, ಸೊ ನಾವು ಆಲ್ರೆಡಿ ರಿಲೀಸ್ ಮಾಡಿಬಿಟ್ಟಿದೀವಿ ಅಂತ ಹೇಳಿ ಒಂದು ಸ್ಟೇಟ್ಮೆಂಟ್ ಅನ್ನ ಪಾಸ್ ಮಾಡಿದ್ದಾರೆ. ಸೊ ಇದರಲ್ಲಿ ಸಾಕಷ್ಟು ಜನ ಮಹಿಳೆಯರು ಎಲ್ಲರೂ ಕೂಡ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ನಮ್ಮ ಖಾತೆಗೆ ಇನ್ನೂ ಹಣ ಬಂದಿಲ್ಲ, ಸೊ ಹಣ ಹಾಕಿದೀವಿ ಅಂತ ಹೇಳ್ತಾ ಇದ್ದೀರಾ, ನಮ್ಮ ಖಾತೆಗೆ ಯಾಕೆ ಇನ್ನೂ ಹಣ ಬಂದಿಲ್ಲ ಅಂತ ಹೇಳ್ಬಿಟ್ಟು ಸಾಕಷ್ಟು ಜನ ಕ್ವಶನ್ ಕೂಡ ಮಾಡ್ತಾ ಇದ್ದಾರೆ. ಸೊ ಇದು ಎಷ್ಟು ಜನಕ್ಕೆ ಗೃಹಲಕ್ಷ್ಮಿ ಯೋಜನೆ 21, 22ನೇ ಕಂತಿನ ಹಣ ಬಂದಿದೆ, ಹಾಗೆ ಬರ್ಲಿಲ್ಲ ಅನ್ನೋದನ್ನ ನಿಮ್ಗೆ ತಿಳಿಸ್ಕೊಡ್ತೀನಿ. ಹಾಗೆ ನಾನು ಇವತ್ತೊಂದು ವಿಡಿಯೋನ ಅಪ್ಲೋಡ್ ಮಾಡಿದಾಗ ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿದ್ಯಾ, ಎಷ್ಟು ಕಂತಿನ ತನಕ ಹಣ ಬಂದಿದೆ ಅನ್ನೋದಕ್ಕೆ ತುಂಬಾ ಜನ ಕಮೆಂಟ್ ಮಾಡಿದ್ರೆ, ನಮ್ಗೆ 20ನೇ ಕಂತಿನ ತನಕ ಹಣ ಕರೆಕ್ಟಾಗಿ ಬಂದಿದೆ, ಸೊ ಅದ್ರ ಮೇಲೆ ಹಣ ಬಂದಿಲ್ಲ ಅಂತ ಹೇಳ್ಬಿಟ್ಟು. ಸೊ ಇನ್ನು ಕೆಲವರು ಏನಂತ ಹೇಳಿದಾರೆ, ನಮ್ಗೆ 20 ಕಂತಿನ ಹಣವೂ ಸಿಕ್ಕಿಲ್ಲ ಅಂತ. ಇಲ್ಲಿ ನೀವು ಗೃಹಲಕ್ಷ್ಮಿ ಯೋಜನೆ ಅರ್ಜಿಯನ್ನ ಹಾಕಿದ್ರೆ ಡೆಫಿನೆಟ್ಲಿ ನಿಮ್ಗೆ ಹಣ ಬಂದಿರತ್ತೆ. ಅಥವಾ ನೀವೇನಾದ್ರು ಟ್ಯಾಕ್ಸ್ ಪೇಯರ್ ಆಗಿದ್ದು, ನಿಮ್ಮ ಮನೆಯಲ್ಲಿ ನಿಮ್ಮ ಹಸ್ಬೆಂಡ್ ಆಗಿರ್ಬೋದು, ಅಥವಾ ನೀವೇನಾದ್ರು ಟ್ಯಾಕ್ಸ್ ಪೇಯರ್ ಆಗಿದ್ರೆ ನಿಮ್ಗೆ ಗೃಹಲಕ್ಷ್ಮಿ ಯೋಜನೆ ಹಣ ಕ್ಯಾನ್ಸಲ್ ಆಗಿರುತ್ತೆ. ಸೊ ಇದೊಂದು ಕ್ಲಾರಿಟಿಯನ್ನು ತಿಳ್ಕೊಳ್ಳಿ. ಸೊ ಇಲ್ಲಿ ಗೃಹಲಕ್ಷ್ಮಿ ಯೋಜನೆ ಹಣ 20ನೇ ಕಂತಿನ ತನಕ ಎಲ್ಲರೂ ಕೂಡ ಪಡ್ಕೊಂಡಿದ್ದೀರಾ. ಸೊ ಇಲ್ಲಿ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಯಾಕೆ ಹಿಂಗೆ ಹೇಳಿದ್ರು, 21 ಮತ್ತು 22ನೇ ಕಂತಿನ ಹಣವನ್ನ ರಿಲೀಸ್ ಮಾಡಿದೀವಿ ಅಂತ. ಸೊ ಇದನ್ನ ಸ್ವತಃ ನ್ಯೂಸ್ ರಿಪೋರ್ಟರೇ ಕೇಳಿರುವಂತಹ ಪ್ರಶ್ನೆಗೆ 21, 22ನೇ ಕಂತಿನ ಹಣ ಇನ್ನು ಯಾಕೆ ರಿಲೀಸ್ ಮಾಡಿಲ್ಲ, ತುಂಬಾ ಟೈಮ್ ಆಯ್ತು ಗೃಹಲಕ್ಷ್ಮಿ ಯೋಜನೆ ಹಣವನ್ನ ರಿಲೀಸ್ ಮಾಡದೆ ಅನ್ನೋದಕ್ಕೆ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳಿದ್ದಾರೆ, ಇಲ್ಲ ಆಲ್ರೆಡಿ ನಾವು 21, 22ನೇ ಕಂತಿನ ಹಣವನ್ನ ಬಿಡುಗಡೆ ಮಾಡ್ಬಿಟ್ಟಿದೀವಿ ಅಂತ. ಸೊ ಅದಕ್ಕೆ ಈಗ ಜನ ಏನ್ ಹೇಳ್ತಿದ್ದಾರೆ, ಖಂಡಿತ ನಮ್ಗೆ ಹಣ ಬಂದಿಲ್ಲ, ನಮ್ಗೆ ಹಣ ಬಂದಿಲ್ಲ, ಹಣ ಬಂದಿಲ್ಲ, ಸೊ ಯಾಕೆ ಇಷ್ಟು ಡಿಲೇ ಮಾಡ್ತಾ ಇದ್ದೀರಾ, ಪ್ರತಿ ತಿಂಗಳು ಯಾಕೆ ಹಣವನ್ನ ಕೊಡ್ತಿಲ್ಲ ಅಂತ. ಇದಕ್ಕೆ ಈ ಹಿಂದೆ DK Shivakumar sir ಅವರು ಒಂದು ಸ್ಪಷ್ಟನೆಯನ್ನ ಕೊಟ್ಟಿದ್ರು, ನಾವು ತಿಂಗಳ ತಿಂಗಳ ಕೊಡ್ತಾ ಇಲ್ಲ, ಸೊ ಒಂದ್ 2 ತಿಂಗಳು ಲೇಟ್ ಆಗ್ಬೋದು, ಆದ್ರೆ ಆ ತಿಂಗಳಿನ ಹಣವನ್ನ ಒಂದೇ ತಿಂಗಳಲ್ಲಿ 2 ಸರಿ ಬೇಕಾದ್ರೂ ರಿಲೀಸ್ ಮಾಡ್ಬೋದು ಅಥವಾ ಒಂದೇ ಸರಿ ಕೂಡ ರಿಲೀಸ್ ಮಾಡ್ಬೋದು ಅಂತ ಹೇಳಿದ್ದಾರೆ. ಸೊ ಅದೇ ರೀತಿಯಾಗಿ ಇಷ್ಟು ದಿನ ತನಕ ಹಣವನ್ನ ಹಾಕೋ ಬಂದಿದ್ರು, ಈಗಾಗಲೇ 20 ಕಂತಿನ ಹಣವನ್ನ ಪ್ರತಿಯೊಬ್ರು ಕೂಡ ಪಡ್ಕೊಂಡಿದ್ದಾರೆ ಅಂತಾನೆ ಹೇಳ್ಬೋದು. ಈಗ ನನ್ನ ವಿಡಿಯೋನ ನೋಡ್ತಾ ಇರೋರು ಎಲ್ಲರೂ ಕೂಡ 20 ಕಂತಿನ ಹಣವನ್ನ ಪ್ರತಿಯೊಬ್ರು ಕೂಡ ಪಡ್ಕೊಂಡಿದ್ದೀರಾ ಅಂತ ನಾನು ಅನ್ಕೊಂಡಿದ್ದೀನಿ. ಸೊ ನೀವೇನಾದ್ರು ಪಡ್ಕೊಂಡಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ, ಯಾಕಂದ್ರೆ ಸೊ ನಿಮ್ಮ ಪ್ರತಿಯೊಂದು ಕಮೆಂಟ್ಗಳು ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ, ಪ್ರತಿಯೊಬ್ರು ಕೂಡ ಗಮನಿಸ್ತಾ ಇರ್ತಾರೆ. ಸೊ ಇದು ಸಹಾಯ ಕೂಡ ಬೇರೆಯವರಿಗೂ ಕೂಡ ಆಗತ್ತೆ, ಸರ್ಕಾರಕ್ಕೂ ಕೂಡ ಒಂದು ಸಂದೇಶ ಹೋಗುತ್ತೆ, 21ನೇ ಕಂತು 22ನೇ ಕಂತಿನ ಹಣ ಬಂದಿಲ್ಲ ಅನ್ನೋದು.
ಇನ್ನು ಕೆಲವ್ರು ಏನ್ ಹೇಳ್ತಿದ್ದೀರಾ, ನಾವು 21, 22ನೇ ಕಂತಿನ ಹಣ ಬಂದಿದ್ಯಾ ಹಾಗಾದ್ರೆ, ಸೊ ಇವತ್ತಿಂದ ರಿಲೀಸ್ ಆಗತ್ತೆ ಅಂತ ಹೇಳಿದ್ರಿ, ಹಣ ಬಿಡುಗಡೆ ಆಗತ್ತೆ ಅಂತ ಹೇಳಿದ್ರಿ ಅಂತ. ಇದನ್ನ ಬಿಡುಗಡೆ ಆಗಿದೆ ಅಂತ ಹೇಳಿರೋದು ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು. ಅದೊಂದು ಕ್ಲಾರಿಟಿಯನ್ನ ಕೊಟ್ಬಿಡ್ತೀನಿ. ಸೊ ನೀವ್ ಹೇಳಿದ್ರಿ ಬಿಡುಗಡೆ ಆಗತ್ತೆ ಅಂತ, ಈಗ ಆಲ್ರೆಡಿ ಬಿಡುಗಡೆ ಆಗಿದೆ ಅಂತ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಒಂದು ಕನ್ಫ್ಯೂಷನ್ ಅಲ್ಲಿ ಹೇಳಿರುವಂತಹ ಮಾತಿದು. ಏನಂದ್ರೆ ಬಿಡುಗಡೆ ಆಗ್ಬಿಟ್ಟಿದೆ ಅಂದ್ರೆ. ಆದ್ರೆ ಸೊ ನಮ್ ಜನ ಯಾವ್ದಕ್ಕೂ ಸುಳ್ಳು ಹೇಳಲ್ಲ. ಯಾಕಂದ್ರೆ ಈಗ 20ನೇ ಕಂತಿನ ಹಣವನ್ನು ತನಕ ಪಡ್ಕೊಂಡಿದ್ದಾರೆ ಅಂದ್ರೆ 21, 22ನೇ ಕಂತು ಹಣ ಬಂದಿದೆ ಅನ್ನೋದು ಡೆಫಿನೆಟ್ಲಿ ಆಗಿ ಹೇಳೇ ಹೇಳ್ತಾರಲ್ವಾ. ಸೊ ಇಲ್ಲಿ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರ ಒಂದು ಕನ್ಫ್ಯೂಸ್ ಆಗಿದ್ದಾರೆ ಅಷ್ಟೇನೆ. ಏನಂತಂದ್ರೆ 21, 22ನೇ ಕಂತಿನ ಹಣವನ್ನ ಬಿಡುಗಡೆ ಮಾಡ್ಬಿಟ್ಟಿದೀವಿ, ಆಲ್ರೆಡಿ ಜನಕ್ಕೆ ಹಣ ತಲುಪಿದೆ ಅಂತ ಹೇಳಿ. ಬಟ್ ಅದು ಒಂದು ಅವ್ರಿಗೆ ಕನ್ಫ್ಯೂಷನ್ ಅಲ್ಲಿ ಈ ರೀತಿ ಆಗಿರುವಂತದ್ದು. ಬಟ್ 1% ಆಗಿ ಹೇಳ್ಬೇಕು ಅಂದ್ರೆ ಯಾವುದೇ ರೀತಿಯಾಗಿ 200% ಅಲ್ಲೂ ಗೃಹಲಕ್ಷ್ಮಿ ಯೋಜನೆ 21 ಮತ್ತೆ 22ನೇ ಕಂತಿನ ಹಣವನ್ನ ಬಿಡುಗಡೆ ಮಾಡಿಲ್ಲ ಸರ್ಕಾರ. ಯಾಕಂದ್ರೆ ಜನರು ಕೂಡ ಸುಳ್ಳು ಹೇಳಲ್ಲ. ಸೊ ಇಲ್ಲಿ ನಾನ್ ನಿಮ್ಗೆ ತಪ್ಪು ಸಂದೇಶವನ್ನ ಕೊಡ್ಬೋದು. ಯಾಕಂದ್ರೆ ಗೃಹಲಕ್ಷ್ಮಿ ಯೋಜನೆ 21, 21 ಎರಡನೇ ಕಂತಿನ ಹಣ ನನಗ್ ಬಂದ್ಬಿಟ್ಟಿದೆ, ಸೊ ನಿಮಗ್ ಬಂದಿಲ್ವಾ ಅಂತ. ಯಾಕಂದ್ರೆ ಖಂಡಿತ ಇದನ್ನ ಯಾರು ಕೂಡ ನಂಬಲ್ಲ. ಯಾಕಂದ್ರೆ ಇಲ್ಲಿ ಯಾವ ಮಹಿಳೆಯರ ಖಾತೆಗೂ 21 ಮತ್ತೆ 22ನೇ ಕಂತಿನ ಹಣ ರಿಲೀಸ್ ಆಗಿಲ್ಲ. ನನಗಾಗಿರ್ಬೋದು, ನಿಮ್ಗಾಗಿರ್ಬೋದು, ಬೇರೆ ಯಾರಿಗೂ ಕೂಡ ರಿಲೀಸ್ ಆಗಿಲ್ಲ. ಸೊ ಇಲ್ಲಿ ಕೆಲವರು ಇಷ್ಟು ಜನ ಕಮೆಂಟ್ ಮಾಡ್ಬೋದು, ನಮಗ್ ಬಂದಿದೆ ನಮಗ್ ಬಂದಿದೆ ಅಂತ. ಅದನ್ನ ಯಾರು ನಂಬಕ್ ಹೋಗ್ಬೇಡಿ, ಅದೆಲ್ಲ ಫೇಕು. ಸರ್ಕಾರನೇ ಹೇಳಿದೆ ಏನಂತ, ರಿಲೀಸ್ ಮಾಡಿದೀವಿ ಅಂತ. ಬಟ್ ಅವರೊಂದು ಕ್ಲಾರಿಟಿ ಇಲ್ಲದೆ ಹೇಳಿದ್ದಾರೆ ಬಿಟ್ರೆ, ಸೊ ಇಲ್ಲಿ ಯಾವ ಮಹಿಳೆಯರಿಗೂ ಕೂಡ 21, 22ನೇ ಕಂತಿನ ಹಣ ಎಲ್ಲೂ ಕೂಡ ರಿಲೀಸ್ ಆಗಿಲ್ಲ. ಇದನ್ನ ದಯವಿಟ್ಟು ನೀವು ನಂಬಿ. ಜೊತೆಗೆ ಹಣ ಬಂದಿದ್ರೆ ಒಂದು ಕಮೆಂಟ್ ಮಾಡಿ, ನಮಗ್ ಬಂದಿದ್ಯಾ ಇಲ್ಲ ಅಂತ. ಯಾಕಂದ್ರೆ ಯಾರಿಗೂ 200% ಬಂದಿಲ್ಲ. ಸೊ ಇಲ್ಲಿ ಒಬ್ರು ಇಬ್ರು ನನಗೆ ಬಂದಿದೆ ಅಂದ್ರೆ ಅದನ್ನ ಯಾರು ಕೂಡ ಟ್ರಸ್ಟ್ ಮಾಡಲ್ಲ. ಸೊ ಇದು ನೀವು ಫೇಕ್ ಆಗಿ ಹೇಳ್ತಾ ಇದ್ದೀರಾ, ನಮಗ್ ಬಂದಿದೆ ಅಂತ ಕಮೆಂಟ್ ಮಾಡ್ಬೋದು. ಸೊ ಇಲ್ಲಿ ಯಾರು ಆ ತರ ಕಮೆಂಟ್ ಮಾಡ್ತಿರ್ತಾರೋ ಅವ್ರು ಸುಳ್ಳು ಹೇಳ್ತಿದಾರೆ ಅಂದ್ರೆ ನೀವು ಅರ್ಥ ಮಾಡ್ಕೋಬೇಕು. ಯಾಕಂದ್ರೆ ನಮ್ಮ ಎಷ್ಟು ಕೋಟಿ ಜನ ನಾವು ಅರ್ಜಿಯನ್ನ ಹಾಕಿದಾರೋ ಗೃಹಲಕ್ಷ್ಮಿ ಯೋಜನೆ, ಅಷ್ಟು ಕೋಟಿ ಜನಕ್ಕೂ ಗೃಹಲಕ್ಷ್ಮಿ ಯೋಜನೆ 21, 22ನೇ ಕಂತಿನ ಹಣವನ್ನ ರಿಲೀಸ್ ಮಾಡಿಲ್ಲ ಸರ್ಕಾರ. ಅವರೊಂದು ಕನ್ಫ್ಯೂಷನ್ ಅಲ್ಲಿ ಹೇಳಿರುವಂತ ಮಾತಷ್ಟೇ ಬಿಟ್ರೆ ಬೇರೆ ಏನು ಇಲ್ಲ. ಬಟ್ ಸರ್ಕಾರ ಖಂಡಿತ 100% ಹಣವನ್ನ ಹಾಕ್ತಾರೆ. ಅದೇ ರೀತಿ ನಮ್ಮ ಜನರು ಕೂಡ ಯಾರೇ ರೀತಿ ಸುಳ್ಳನ್ನು ಹೇಳಲ್ಲ, ಹಣ ಬಂದಿದ್ದು ಬಂದಿದೆ, ನಮಗ್ ಬಂದಿಲ್ಲ ಅಂತ ಈ ರೀತಿ ಹೇಳೋಲ್ಲ. ಕೆಲವೊಂದಿಷ್ಟು ಜನ ಇರ್ತಾರೆ ಸುಳ್ಳು ಸುಳ್ಳು ಸುದ್ದಿಯನ್ನ ಹಬ್ಸೋರು, ಅವ್ರನ್ನ ಯಾರು ನಂಬಕ್ ಹೋಗ್ಬೇಡಿ. ಸರ್ಕಾರಕ್ಕೂ ಕೂಡ ಕನ್ಫ್ಯೂಸ್ ಆಗಿ ಈ ತರ ಆಗಿದೆ ಹೇಳಿದ್ದಾರೆ. ಬಟ್ ಗೃಹಲಕ್ಷ್ಮಿ ಯೋಜನೆ 21, 22ನೇ ಕಂತಿನ ಹಣ ಪೆಂಡಿಂಗ್ ಇದೆ. ಸೊ ಈಗ ಆಲ್ರೆಡಿ 20 ಕಂತಿನ ಹಣವನ್ನ ಕರೆಕ್ಟಾಗಿ ಸರ್ಕಾರ ಒಂದು ಹಣವನ್ನ ಟ್ರಾನ್ಸ್ಫರ್ ಮಾಡಿದೆ. ಈಗಾಗಲೇ 40,000 ಹಣವನ್ನ ಎಲ್ಲಾ ಮಹಿಳೆಯರು ಕೂಡ ಪಡ್ಕೊಂಡಿದ್ದಾರೆ ಅಂತಾನೆ ಹೇಳ್ಬೋದು. ಅದು ಬಿಟ್ರೆ ಬೇರೆ ಯಾವುದೇ ರೀತಿಯಾಗಿ ಇಲ್ಲ, ಯಾರು ಕೂಡ ಇದನ್ನ ಟ್ರಸ್ಟ್ ಮಾಡಕ್ ಹೋಗ್ಬೇಡಿ ಅನ್ನೋದು ನನ್ನ ಅಭಿಪ್ರಾಯ ಸ್ನೇಹಿತರೆ. ಸೊ ನಿಮ್ಗೆ ಏನ್ ಅನ್ಸುತ್ತೆ ಅನ್ನೋದು ದಯವಿಟ್ಟು ತಿಳಿಸ್ಕೊಡಿ. ಹಾಗೆ ಗೃಹಲಕ್ಷ್ಮಿ ಯೋಜನೆ 20 ಕಂತಿನ ಹಣವನ್ನ ನೀವೇನಾದ್ರು ಪಡ್ಕೊಂಡಿದ್ರೆ ದಯವಿಟ್ಟು ಎಸ್ ನನಗೆ ಆಲ್ರೆಡಿ 20 ಕಂತಿನ ಹಣ ಬಂದಿದೆ ಅಂತ ಒಂದು ಕಮೆಂಟ್ ಮಾಡಿ, ಇಲ್ಲಾಂದ್ರೆ ಡನ್ ಅಂತ ಹೇಳಿ ಒಂದು ಕಮೆಂಟ್ ಮಾಡಿ. ಯಾಕಂದ್ರೆ ನಿಮ್ಮ ಕಮೆಂಟ್ ತುಂಬಾನೇ ಇಂಪಾರ್ಟೆಂಟು, ಪ್ರತಿಯೊಬ್ಬರು ಕೂಡ ಗಮನಿಸ್ತಾರೆ. ಸೊ ಪ್ರತಿಯೊಬ್ಬರಿಗೂ ಕೂಡ ತಲುಪೋ ಹಾಗೆ ಈ ವಿಡಿಯೋನ ಶೇರ್ ಮಾಡಿ. ಸೊ ನೀವು ಒಂದು ವಿಡಿಯೋಕ್ಕೆ ಲೈಕ್ ಕೊಡೋದ್ರಿಂದ ಸಾಧ್ಯವಾದಷ್ಟು ಜನರಿಗೆ ವಿಡಿಯೋ ಶೇರ್ ಆಗುತ್ತೆ, ಪ್ರತಿಯೊಬ್ಬರಿಗೂ ಕೂಡ ಸಹಾಯ ಆಗಲಿ ಅನ್ನೋ ಒಂದು ದೃಷ್ಟಿಯಿಂದ ನಾನು ಹೇಳ್ತಾ ಇದ್ದೀನಿ. ಪ್ರತಿಯೊಬ್ಬರು ಕೂಡ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡಿ, ಅವರಿಗೂ ಬಂದಿದೆಯಲ್ಲ ಅಂತ ಹೇಳ್ಬಿಟ್ಟು ಓಕೆ ಅಂತ ಈ ಥರ ತಾವು ಓಕೆ ಕೊಡಕ್ಕೆ ಹೇಳಿ. ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತೀನಿ. ಅದೇ ರೀತಿ ಸೊ ನನ್ನ ಒಂದು ಹೊಸ ಚಾನಲ್ ಏನಿದೆ ನೀವು ನೋಡ್ಬೋದು, ಫ್ಯಾಷನ್ ಸ್ಯಾರೀಸ್ ಅಂತ ಹೇಳ್ಬಿಟ್ಟು. ಇದರಲ್ಲಿ ನಿಮಗೆ ಸೊ ಇನ್ನೇನು ವರಮಹಾಲಕ್ಷ್ಮಿ ಹಬ್ಬ ಬರ್ತಾ ಇದೆ. ಸೊ ಕಡಿಮೆ ಬೆಲೆಯಲ್ಲಿ ನನ್ನ ಸ್ಯಾರಿಗಳನ್ನ ಸೇಲ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಯಾರಿಗಾರು ಇಂಟ್ರೆಸ್ಟ್ ಇದ್ರೆ ಕೆಳಗಡೆ ಕಾಣ್ತಾ ಇರುವಂಥ ನಂಬರ್ಗೆ ವಾಟ್ಸಪ್ ಮುಖಾಂತರ ಅಥವಾ ಫೋನ್ ಮಾಡಿ ನೀವು ವಿಚಾರಿಸ್ಕೋಬಹುದು. ಸೊ ಈಗ ನೋಡ್ಬೋದು, ಎಲ್ಲೂ ಕೂಡ ಟ್ರೆಂಡಿಂಗ್ ಅಲ್ಲಿ ಇರುವಂಥದ್ದು ಗೋಲ್ಡನ್ ಸ್ಯಾರಿ. ಗೋಲ್ಡನ್ ಸ್ಯಾರಿ ಎಲ್ಲರೂ ಕೂಡ ವೇರ್ ಮಾಡ್ತಾ ಇದ್ದಾರೆ. ಅದೊಂದು ಸಿಕ್ಕಾಪಟ್ಟೆ ಟ್ರೆಡಿಷನಲ್ ಜೊತೆಗೆ ಲುಕ್ ಆಗಿ ಕಾಣುವಂತಹ ಒಂದು ಸ್ಯಾರಿ ಅಂತಾನೆ ಹೇಳ್ಬೋದು. ಸೊ ಗೋಲ್ಡನ್ ಸ್ಯಾರಿ ಸಿಕ್ಕಾಪಟ್ಟೆ ಸಾಫ್ಟ್ ಇದೆ, ಜೊತೆಗೆ ವೇರ್ ಮಾಡೋಕ್ಕೂ ಕೂಡ ತುಂಬಾ ಈಸಿಯಾಗಿ ವೇರ್ ಮಾಡ್ಬೋದು. ಸೊ ನೀವು ತುಂಬಾನೇ ಸ್ಮೂತ್ ಆಗಿದೆ ಅಂತಾನೆ ಹೇಳ್ಬೋದು. ಸೊ ಯಾರಿಗಾರು ಇಂಟ್ರೆಸ್ಟ್ ಇದ್ರೆ ಡೆಫಿನೆಟ್ಲಿ ಆಗಿ ಕಾಂಟ್ಯಾಕ್ಟ್ ಮಾಡಿ. ಇದರಲ್ಲಿ ನಿಮ್ಗೊಂದು 50 ಪೀಸಸ್ ಅವೈಲೇಬಲ್ ಇದೆ ಅಂತಾನೆ ಹೇಳ್ಬೋದು. ತುಂಬಾ ಚೆನ್ನಾಗಿದೆ. ಸೊ ಗೋಲ್ಡನ್ ಸ್ಯಾರಿ ನೀವು ನೋಡ್ಬೋದು ಇತ್ತೀಚಿನ ದಿನಗಳಲ್ಲಿ. ಸೊ ಒಂದು ಟ್ರೆಡಿಷನಲ್ ಲುಕ್ ಜೊತೆಗೆ ಒಂದು ಟ್ರೆಂಡ್ಲಿ ಆಗಿರುವಂತಹ ಒಂದು ಸ್ಯಾರಿ ಅಂದ್ರೆ ಇದು ಗೋಲ್ಡನ್ ಸ್ಯಾರಿ ಅಂತಾನೆ ಹೇಳ್ಬೋದು. ಸೊ ಈ ವೇರ್ ಮಾಡೋಕ್ಕೂ ತುಂಬಾ ಈಸಿ, ಹಾಗೇನೆ ಹಾಕೊಳಕ್ಕೂ ಕೂಡ ತುಂಬಾ ಈಸಿ ಆಗುತ್ತೆ, ಕ್ಯಾರಿ ಮಾಡೋಕ್ಕೂ. ಬಾರ್ಡರ್ ನೋಡ್ಬೋದು ಗೋಲ್ಡ್. ಸೊ ಇದಕ್ಕೆ ನೀವು ಮರೂನ್ ಕಲರ್ ಬ್ಲೌಸ್ ಅಥವಾ ಇದರಲ್ಲಿ ಸೇಮ್ ಗೋಲ್ಡನ್ ಕಲರ್ ಬ್ಲೌಸ್ ಬಂದಿರುತ್ತೆ, ನಿಮಗೆ ಮರೂನ್ ಕಾಂಟ್ರಾಸ್ಟ್ ಆಗಿ ಹೊಲ್ಸ್ಕೋಬೇಕಂದ್ರೆ ಹೊಲ್ಸ್ಕೋಬಹುದು. ಸಿಕ್ಕಾಪಟ್ಟೆ ಲುಕ್ ಕಾಣುತ್ತೆ, ತುಂಬಾ ಟ್ರೆಡಿಷನಲ್ ಲುಕ್ ಅನ್ನ ಕೊಡುತ್ತೆ, ತುಂಬಾ ಈಸಿಯಾಗಿ ವೇರ್ ಮಾಡ್ಬೋದು. ನೋಡ್ಬೋದು, ಸಿಕ್ಕಾಪಟ್ಟೆ ಸ್ಮೂತ್ ಇದೆ ಸ್ನೇಹಿತರೆ. ಇದರ ಪ್ರೈಸ್ ಬಂದು 900 ರುಪೀಸ್ ಆಗುತ್ತೆ, ಫ್ರೀ ಶಿಪ್ಪಿಂಗ್ ಇರುತ್ತೆ. ಸೊ ನಿಮ್ಗೆ ಯಾರಿಗಾರು ಇಂಟ್ರೆಸ್ಟ್ ಇದೆ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. ತುಂಬಾ ಚೆನ್ನಾಗಿದೆ. ನನ್ನ ಪೇಜಲ್ಲಿ ನಿಮಗೆ ಕಡಿಮೆಯಲ್ಲಿ ಸಿಗ್ತಾ ಇದೆ. ಸಾಕಷ್ಟು ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂಥ ಕಲೆಕ್ಷನ್ಗಳಿದೆ. ದಯವಿಟ್ಟು ಹೋಗಿ ಪೇಜನ್ನು ಚೆಕ್ ಮಾಡಿ. ನನ್ನ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ದಯವಿಟ್ಟು ಪೇಜನ್ನು ಫಾಲೋ ಮಾಡಿ ಅಂತ ಹೇಳ್ತೀನಿ. ಸಿಕ್ಕಾಪಟ್ಟೆ ಚೆನ್ನಾಗಿದೆ, ನೋಡ್ಬೋದು ಸ್ನೇಹಿತರೆ. ಸೊ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. Thank you.